ಹಿರಿಯರ ಪೂಜೆ ಮಾಡೋಣ, ಪಾವನ ಪುಣ್ಯ ಪಡೆಯೋಣ. ಹಿರಿಯರ ಪೂಜೆ ಮಾಡೋಣ, ಪಾವನ ಪುಣ್ಯ ಪಡೆಯೋಣ. ಹಿರಿಯರ ಹೇಳಿದ ಹಾಗೆ ನಾವು ಎಲ್ಲ ಪಾಲಿಸೋಣ. ಹಿರಿಯರು ಹೇಳಿದ ಹಾಗೆ ನಾವು ಎಲ್ಲ ಸಂಪ್ರದಾಯ ಪಾಲಿಸೋಣ. ಹಿರಿಯರ ಪೂಜೆ ಮಾಡೋಣ, ಹಿರಿಯರ ಪೂಜೆ ಮಾಡೋಣ, ಹಿರಿಯರ ಪೂಜೆ ಮಾಡೋಣ, ಹಿರಿಯರ ಪೂಜೆ ಮಾಡೋಣ. ವರ್ಷದಲ್ಲಿ ಒಂದು ದಿನ ಹಿರಿಯರ ಪೂಜೆ ಮಾಡೋಣ. ವರ್ಷದಲ್ಲಿ ಒಂದು ದಿನ, ವರ್ಷದಲ್ಲಿ ಒಂದು ದಿನವಾದರೂ ಹಿರಿಯರ ಪೂಜೆ ಮಾಡೋಣ. ಅವರ ಕಲಿಸಿಕೊಟ್ಟ, ಅವರ ಕಲಿಸಿಕೊಟ್ಟ ತಿಳಿಸಿಕೊಟ್ಟ ಎಲ್ಲ ಸಂಸ್ಕೃತಿಯನ್ನು ಆಚರಿಸೋಣ. ಹಿರಿಯರ ಪೂಜೆ ಮಾಡೋಣ, ಹಿರಿಯರ ಪೂಜೆ ಗೌರವಿಸೋಣ. ಮನೆಯ ಅಲಂಕಾರ ಮಾಡೋಣ, ಮನೆಯ ಅಲಂಕಾರ ಮಾಡೋಣ, ಹಿರಿಯರ ಪೂಜೆ ಮಾಡೋಣ, ಹಿರಿಯರ ಪೂಜೆ ಮಾಡೋಣ. ನೋಡ್ರಿ, ನಮ್ಮ ಮನೆ ಒಳಗೆ ಇವತ್ತಿನ ದಿವಸ ಹಿರಿಯ ಪೂ ಹಿರಿಯರ ಪೂಜೆ ಮಾಡೋ ಮಾಡಲಿಕ್ಕೆ ನಾನು ಇಲ್ಲಿ ರೆಡಿ ಆಗಿಬಿಟ್ಟೇವಿ. ನೋಡ್ರಿ, ಹಿರಿಯರ ಪೂಜೆಯನ್ನು ಮಾಡಲೇಬೇಕು. ಯಾಕಂದರೆ ನಮ್ಮ ತಲೆ ತಲಾಂತರವಾಗಿ ಬಂದಂತಹ ಈ ಹಿರಿಯರು ಎಲ್ಲರಿಗೂ ನಮಗೆ ಗೊತ್ತಾಗಬೇಕು. ಅವರ ಆಶೆ ಆಕಾಂಕ್ಷೆಗಳು, ಗೌರವ, ಆಚಾರ ವಿಚಾರಗಳು, ಪದ್ಧತಿಗಳನ್ನು ನಾವು ಪಾಲಿಸ್ತಾ ಹೋದಂತೆ ತಲೆ ತಲಾಂತರದಲ್ಲಿರುವ ಎಲ್ಲರೂ ಅದನ್ನು ಪಾಲಿಸ್ತಾ ಹೋಗ್ತಾರೆ. ಇದೇ ರೀತಿ ನಾವು ಅದು ನೆನಪು ಉಳಿಯುವ ಕಾರಣ ನಾವು ಹಿರಿಯರನ್ನು ಗೌ ಪೂಜೆಯನ್ನು ಗೌರಿ ಹುಣ್ಣಿಮೆ ಹಬ್ಬದ ದಿನ ನಾವು ಬಹು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ನೋಡ್ರಿ, ಎಲ್ಲ ನಾವು ಹಿರಿಯರ ಪೂಜೆ ಮಾಡ್ತಾ ಹೋದಂತೆ ಮನ್ ಮನೆಯಲ್ಲಿ ಶಾಂತಿ, ನೆಮ್ಮದಿ ವಾತಾವರಣ ಉಂಟಾಗುತ್ತೆ. ಅವ್ರನ್ನ ಪ್ರತಿ ಸಲ ನಾವು ನೆನೆಸ್ತಾ ಹೋದಂತೆ ಅವರು ಹೇಳಿದ ಮಾತುಗಳು ನಮಗೆ ನೆನಪಾಗ್ತಾ ಹೋಗ್ತವೆ. ಆ ಕಾರಣಕ್ಕಾಗಿ ನಾವು ವರ್ಷದಲ್ಲಿ ಒಮ್ಮೆ ಆದರೂ ಹಿರಿಯರ ಪೂಜೆ ಮಾಡಲೇಬೇಕು. ಹಿರಿಯರ ಪೂಜೆ ಮಾಡ್ತಾ ಹೋದಂತೆ ನಮ್ಮ ತಲೆಮಾರುಗಳ ಅಧ್ಯಯನವೂ ಕೂಡ ನಮ್ಮ ಮಕ್ಕಳಿಗೆ ಅರ್ಥವಾಗುತ್ತಾ ಹೋಗುತ್ತದೆ. ಇಲ್ಲವಾದಲ್ಲಿ ಹಾಗೆ ನಾವು ಬಿಟ್ ಬಿಡ್ತಾ ಹೋದಂತೆ ಮಕ್ಕಳಿಗೂ ಯಾವುದೇ ರೀತಿಯಲ್ಲಿ ಯಾವುದೇ ಅಜ್ಜ ಅಜ್ಜಿ ಅನ್ನೋದನ್ನೇ ಯಾರು ಅನ್ನೋದನ್ನೇ ಮರ್ತು ಹೋಗ್ತಾರೆ. ನಿಮಗೂ ಕೂಡ ಮರೆವಾಗ್ತಾ ಹೋಗುತ್ತೆ. ಅದಕ್ಕೆ ನಾವು ಅದನ್ನು ನಾವು ತಲೆ ತಲಾಂತರವಾಗಿ ಉಳಿಸ್ಕೊಂಡು ಹೋಗ್ಬೇಕಂದ್ರೆ ಈ ರೀತಿ ನಾವು ಆ ಗೌರಿ ಹಬ್ಬದ ದಿನ ನಾವು ಪೂಜೆ ಮಾಡ್ತಾ ಹೋಗಬೇಕು. ಇದೇ ಗೌರಿ ಹಬ್ಬದ ವಿಶೇಷತೆ. ಹಾಗೆ ನಮ್ಮ ಜಗಲಿಯಲ್ಲಿರತಕ್ಕಂತಹ ಎಲ್ಲ ದೇವರನ್ನು ದೇವತೆಯನ್ನು ಇಲ್ಲಿ ಪೂಜೆ ಮಾಡಿ ಅಲಂಕರಿಸಿ ಅವು ಅವರ ಆಶೀರ್ವಾದದೊಂದಿಗೆ ನಾವು ಇಲ್ಲಿ ಇವತ್ತಿನ ದಿವಸ ಹಿರಿಯರ ಪೂಜೆ ಮಾಡ್ತಾ ಇದ್ದೇವೆ. ಎಲ್ಲವನ್ನು ಅಲಂಕರಿಸಿ ಪೂಜೆಗೋಸ್ಕರ ವಿಧ ವಿಧವಾದ ಆಹಾರವನ್ನು ನಾವು ಇಲ್ಲಿ ಎಷ್ಟು ಚೆನ್ನಾಗಿ ಆಹಾರವನ್ನು ರೆಡಿ ಮಾಡಿದ್ದೇವೆ. ಹೌದಾ? ಇದು ಒಂದು ಎಲ್ಲ ವೆಜಿಟೇಬಲ್ಸ್ ಹಾಕಿ ಪಚ್ಚಡಿಯನ್ನು ಮಾಡಿದ್ದೇವೆ. ಇದಕ್ಕೆ ಕೋಸಂಬರಿ ಅಂತೇಳಿ ಕರೀತಾರು, ಪಚಡಿ ಅಂತಲೂ ಕರೀತಾರ್ರಿ. ಹಾಗೆ ನಾವು ಇಲ್ಲಿ ಹೋಳಿಗೆಯನ್ನು, ಸಜ್ಜಕದ ಹೋಳಿಗೆಯನ್ನು ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ನೋಡ್ರಿ, ಸಜ್ಜಕದ ಹೋಳಿಗೆ ಜೊತೆ ತುಪ್ಪ ಹಚ್ಕೊಂಡು ತಿಂದರೂ ಚೆನ್ನಾಗಿರುತ್ತೆ. ಅದರ ಜೊತೆಗೇನು ನಾವು ಇಲ್ಲಿ ಎಲ್ಲ ಮಹಾಪ್ರಸಾದಕ್ಕಾಗಿ ಸಾಂಬಾರನ್ನು ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ನೋಡ್ರಿ, ಎಷ್ಟು ಘಮ ಘಮ ಸುಡು ಸುಡುವಾಗಿ ಕಾಣಿಸ್ತಾ ಇದೆ. ಇದೇ ರೀತಿ ಸಾಂಬಾರನ್ನು ಕೂಡ ಎಲ್ಲ ಮಸಾಲೆ ಪದಾರ್ಥಗಳಿಂದ ಕೊಂಗಳಿಸುವಂತೆ ಇದನ್ನು ಮಾಡಿದ್ದೇವೆ. ಇದೇ ರೀತಿ ನಾವು ಇಲ್ಲಿ ಇನ್ನೊಂದು ಸ್ವೀಟನ್ನು ತಯಾರು ಮಾಡಿದ್ದೇವೆ, ಬುಂದೆ. ಮತ್ತು ಅದೇ ರೀತಿಯಾಗಿ ಎರಡು ಅಗಸಿ ಚಟ್ನಿ ಮತ್ತು ಶೇಂಗಾ ಚಟ್ನಿ, ಪುರಿ, ಮೊಸರು ಮತ್ತು ಪಂಪ್ಕಿನ್ ಪಲ್ಯ ಅಂದರೆ ಕುಂಬಳಕಾಯಿ ಪಲ್ಯ ಕೂಡ ನಾವು ಇಲ್ಲಿ ಮಾಡಿದ್ದೇವೆ. ಮೊಳಕೆ ಕಾಳು ಮೊಳಕೆ ಕಾಳು ಪಲ್ಯ ಮತ್ತು ಅನ್ನವನ್ನು ಚಪಾತಿಯಲ್ಲಿಯೂ ಕೂಡ ನಾವು ಎಷ್ಟೊಂದು ಚಪಾತಿಯನ್ನು ಮಹಾಪ್ರಸಾದಕ್ಕಾಗಿ ಇಲ್ಲಿ ನೀವು ಹಿರಿಯರ ಪೂಜೆ ಮಾಡಿ ಗೌರವಿಸಿ. ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.